ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕನ್ನ ವ್ಯಸನ ಮುಕ್ತ ಮಾಡುವ ನಿಟ್ಟಿನಲ್ಲಿ ಓಲೆಮಠದ ಪರಮ ಪೂಜ್ಯ ಶ್ರೀ ಆನಂದ ದೇವರು ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಜನಜಾಗೃತಿ ಯಾತ್ರೆ ಎಂಬ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಡಿಸೆಂಬರ್ ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರತಿ ಹಳ್ಳಿಗಳಿಗೆ ಬೆಳಗ್ಗೆ ಆರು ಗಂಟೆಯಿಂದ ಭಕ್ತರ ಮನೆ ಮನೆಗಳಿಗೆ ಶ್ರೀಗಳಿಂದ ಸದ್ಭಾವನಾ ಪಾದಯಾತ್ರೆ ಹಾಗೂ ಪ್ರತಿದಿನ ಸಾಯಂಕಾಲ ಏಳು ಗಂಟೆಯಿಂದ ಪ್ರವಚನ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಯುವಕರಲ್ಲಿನ ದುಶ್ಚಟಗಳ ಹೋಗಲಾಡಿಸಿ ರುದ್ರಾಕ್ಷಿ ಧಾರಣೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ ಎಂದರು. ಇದೇ ತಿಂಗಳು ಡಿಸೆಂಬರ್ ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಡಿಸೆಂಬರ್ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕುಂಬಾರಹಳ್ಳಿ ಗ್ರಾಮದಲ್ಲಿ ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಜನಜಾಗೃತಿ ಯಾತ್ರೆ ಪ್ರಾರಂಭವಾಗಲಿದೆ. ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಎಂದರು.
ಡಿಸೆಂಬರ್ ಹದಿನೈದನೇ ತಾರೀಕಿನಿಂದ ಜಮಖಂಡಿ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಜನಜಾಗೃತಿ ಯಾತ್ರೆ ಅನ್ನುವಂಥ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದನ್ನು ಮಾಡುವಂಥ ಉದ್ದೇಶ ಏನಂತಂದ್ರೆ, ಹಳ್ಳಿ ಹಳ್ಳಿಗಳಿಗೆ ವ್ಯಸನ ಮುಕ್ತ ಗ್ರಾಮಗಳನ್ನಾಗಿ ಮಾಡಬೇಕನ್ನುವಂಥ ಉದ್ದೇಶ. ಯಾಕಂತಂದ್ರೆ ಇವತ್ತಿನ ಯುವ ಸಮಾಜ ನೀವೆಲ್ಲ ನೋಡ್ತಾ ಇದ್ದೀರ, ಬಾಯಲ್ಲಿ ಗುಟ್ಕಾ ತಿನ್ನೋದು, ಮಾವ ತಿನ್ನೋದು, ಅವು ಏನೇನೋ ಸೆರೆ ಕುಡಿದು ಸಣ್ಣ ವಯಸ್ಸಿನೊಳಗೆ ಇಂಥ ಹಲವಾರು ಚಟಗಳನ್ನು ಮಾಡಿ ಸಣ್ಣ ವಯಸ್ಸಿನೊಳಗೆ ತಮ್ಮ ಜೀವನವನ್ನು ಇವತ್ತಿನ ಯುವ ಸಮಾಜ ಹಾಳು ಹಾಳು ಮಾಡ್ಕೊಳ್ತಾ ಇದೆ. ಅದರ ಸಲುವಾಗಿ ಭಗವಂತ ನಮ್ಮ ಎಷ್ಟು ಶಕ್ತಿ ಕೊಟ್ಟಾನಲ್ಲ ಅಷ್ಟು ಈ ಸಮಾಜ ಸೇವೆಯನ್ನು ಮಾಡಿ ಎಲ್ಲ ಹಳ್ಳಿಗಳಿಗೆ ಹೋಗಿ ಪ್ರತಿ ದಿವಸವೂ ಸಹಿತ ಪ್ರತಿ ಮನೆ ಮನೆಗಳಿಗೂ ಹೋಗಿ ಜೋಳಿಗೆ ಹಿಡ್ಕೊಂಡು ಹೋಗಿ ಜೋಳಿಗೆಯಲ್ಲಿ ನೀವು ನನಗೆ ರೊಕ್ಕ ಹಾಕಕ್ಕೆ ಹೋಗ್ಬೇಡ್ರಿ, ನನಗೆ ಯಾವ ದವಸ ಧಾನ್ಯಗಳನ್ನು ಹಾಕಕ್ಕೆ ಹೋಗ್ಬೇಡ್ರಿ, ನನ್ನ ಜೋಳಿಗೆಗೆ ಕೇವಲ ನಿಮ್ಮ ದುಶ್ಚಟಗಳನ್ನು ನನ್ನ ಜೋಳಿಗೆಗೆ ಹಾಕ್ರಿ ಅಂತ ತಿಳ್ಕೊಂಡು ಪ್ರತಿ ಮನೆ ಮನೆಗೂ ಪ್ರತಿ ಹಳ್ಳಿಯ ಪ್ರತಿ ಹಳ್ಳಿಯ ಪ್ರತಿ ಮನೆ ಮನೆಗಳಿಗೆ ಸಹಿತ ಈ ಜೋಳಿಗೆಯನ್ನು ಹಿಡ್ಕೊಂಡು ಹೊಂಟಿದ್ದೇವೆ. ಮತ್ತು ಉಚಿತವಾಗಿ ಪ್ರತಿಯೊಬ್ಬರಿಗೂ ಸಹಿತ ರುದ್ರಾಕ್ಷಿ ಧಾರಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಮತ್ತು ಸಾಯಂಕಾಲ ಆದ್ರೆ ಪ್ರವಚನ, ಆಧ್ಯಾತ್ಮ ಪ್ರವಚನ, ಸಂಸ್ಕಾರ ನೀಡುವಂಥ ಪ್ರವಚನವನ್ನು ನೀಡ್ತೇವೆ. ವಿಶೇಷವಾಗಿ ಓಲೆ ಮಠದ ವತಿಯಿಂದ ಒಂದು ಹಳ್ಳಿಗೆ ಕಾರ್ಯಕ್ರಮ ಮಾಡಕ್ಕೆ ಹೋದೆವು ಅಂತಂದ್ರೆ ಸ್ಟೇಜ್, ಸೌಂಡ್ ಸಿಸ್ಟಮ್ ಮತ್ತು ಹೇಳುವಂಥ ಪ್ರವಚನಗಾರರು, ಸಂಗೀತಗಾರರು, ಎ ಟು ಜೆಡ್ ಎಲ್ಲ ವ್ಯವಸ್ಥೆ ಶ್ರೀಮಠದ ವತಿಯಿಂದ ನಾವೇ ಮಾಡ್ಕೊಂಡು ಹೋಗ್ತೀವಿ. ಊರಾನವ್ರು ಬರೀ ಒಂದು ಸಹಕಾರ ಕೊಟ್ಟ ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋದು ಅಷ್ಟೇ ಈ ಕಾರ್ಯಕ್ರಮ ಮುಖಾಂತರ. ಅದಕ್ಕೆ ಒಂದು ಏನೋ ಒಂದು ಸಣ್ಣ ವಯಸ್ಸಿನೊಳಗೆ ಒಂದು ದೊಡ್ಡ ಹೆಜ್ಜೆಯನ್ನು ಇಡುವಂಥ ಓಲೆ ಮಠದ ವತಿಯಿಂದ ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿ ಹಳ್ಳಿಯೊಳಗೂ ಸಹಿತ ಈಗಾಗಲೇ ಎಲ್ಲ ಹಳ್ಳಿಗಳಿಗೂ ಹೋಗಿ, ಜಮಖಂಡಿ ತಾಲೂಕಿನ ಎಲ್ಲ ಹಳ್ಳಿಗಳಿಗೂ ಹೋಗಿ ಪೂರ್ವಭಾವಿ ಸಭೆಯನ್ನು ನಾವು ಮಾಡಿ ಬಂದಿದ್ದೇವೆ. ಪ್ರತಿ ಹಳ್ಳಿಯವರು ಸಹಿತ ನನ್ನ ನಿರೀಕ್ಷೆಯನ್ನು ಮೀರಿ ಎಲ್ಲರೂ ಕೂಡ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಅಜ್ಜೋರ, ನೀವು ನಮ್ಮ ಊರಿಗೆ ಬರ್ರಿ, ಐದು ದಿನದ ಕಾರ್ಯಕ್ರಮವನ್ನು ನಿಮ್ಮ ನಿರೀಕ್ಷೆ ಮೀರಿ ನಾವು ಯಶಸ್ವಿ ಮಾಡಿಕೊಡ್ತೇವ್ರಿ ಅಜ್ಜರ ಅಂತ ತಿಳ್ಕೊಂಡು ಪ್ರತಿ ಹಳ್ಳಿಯ ಭಕ್ತರು ಸಹಿತ ನಮ್ಗೆ ತಿಳಿಸಿದ್ದಾರೆ. ಈ ಕಾರ್ಯಕ್ರಮ ಇವತ್ತಿಗೆ ಈ ಸಮಾಜದೊಳಗೆ ಮಾಡುವುದು ಬಹಳ ಅನಿವಾರ್ಯ ಅಂತ ತಿಳ್ಕೊಂಡು ಪ್ರತಿ ಹಳ್ಳಿಯ ಹಿರಿಯರು ಎಲ್ಲರೂ ಸಹಿತ ಹೇಳ್ತಾ ಇದ್ದಾರೆ. ನಮ್ಮೆಲ್ಲ ನಮಗೆ ಹೃದಯ ತುಂಬಿ ಎಲ್ಲ ಹಳ್ಳಿಯ ಜನರು ನಮ್ಮನ್ನು ಸ್ವಾಗತ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮ ಉದ್ದೇಶ ಇಟ್ಟ ಭಾಳ ರೊಕ್ಕ ಗಳಿಸ್ಬೇಕು, ಏನೋ ಒಂದು ಗಳಿಸ್ಬೇಕಂತ ಈ ಕಾರ್ಯಕ್ರಮವನ್ನು ಮಾಡಕತ್ತಿಲ್ಲ. ಒಟ್ಟ ಓಲೆ ಮಠ ಅಂತಂದ್ರೆ ಓಲೆ ಮಠ ಮೊದಲಿನಿಂದನೂ ನಮ್ಮ ಗುರುಗಳು ಹಳ್ಳಿ ಹಳ್ಳಿಗಳಿಗೆ ಸಂಚಾರವನ್ನು ಮಾಡಿ ಧರ್ಮ ಪ್ರಸಾರ ಮಾಡಿರ್ತಕ್ಕಂಥ ಮಠ ಅದು ನಮ್ಮ ಶ್ರೀ ಓಲೆ ಮಠ. ಅದಕ್ಕೆ ಈ ಓಲೆ ಮಠದ ವತಿಯಿಂದ ಈ ಒಂದು ವಿಶೇಷ ವ್ಯಸನ ಮುಕ್ತ ಗ್ರಾಮಗಳನ್ನು ಮಾಡ್ಬೇಕನ್ನುವಂಥ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಈ ಜನಜಾಗೃತಿ ಯಾತ್ರೆಯನ್ನು ನಾವು ಪ್ರತಿ ಹಳ್ಳಿ ಒಳಗೆ ಮಾಡಾಕತ್ತೀವಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇವತ್ತ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವ್ರನ್ನ, ಎಲ್ಲ ದೃಶ್ಯ ಮಾಧ್ಯಮದವ್ರನ್ನ ಇವತ್ತು ಕರೆದಿದ್ದ ಉದ್ದೇಶ ಏನಂತಂದ್ರೆ, ಇವತ್ತು ಬಂದು ಇದು ಬರ್ಕೊಳ್ಳಿ ಅಂತ ಅದಕ್ಕೆ ಕರೆದಿದ್ದಿಲ್ಲ. ನಾನು ಸುಮ್ಮನೆ ನಿಮ್ಮ ಜೋಡಿ ಒಂದು ಸಭೆ ಮಾಡಿ ನಿಮ್ಗೆ ಸ್ವಲ್ಪ ಪ್ರಸಾದ ಮಾಡಿಸಿ ಮುಂದಿನ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರದು ಸಹಕಾರ ಇಡಬೇಕು ಇರಬೇಕು ಅಂತ ತಿಳ್ಕೊಂಡು ಇವತ್ತು ನಿಮ್ಮನ್ನೆಲ್ಲ ನಾನು ಕರೆದಿದ್ದೇನೆ. ಅದಕ್ಕೆ ಯಾವಾಗಲೂ ಕೂಡ ಇವತ್ತು ನಮ್ಮ ಓಲೆ ಮಠ ಇವತ್ತು ಒಂದು ವರ್ಷ ಆತ್ ನಾ ಈ ಓಲೆ ಮಠಕ್ಕೆ ಬಂದು ಒಂದು ವರ್ಷದೊಳಗೆ ನಾ ಮೊನ್ನೆ ಇಲ್ಲೇ ಬೀಳಗಿ ಒಳಗೆ ಹೋಗಿದ್ದೆ. ಬೀಳಗಿಗೆ ಹೋದಾಗ ಬೀಳಗಿ ಶಾಸಕರು ವೇದಿಕೆ ಮೇಲೆ ಕುಂತಾಗ ಅವ್ರು ನನಗೆ ಪರಿಚಯ ಇಲ್ಲ, ನಾ ಅವ್ರಿಗೆ ಪರಿಚಯ ಇಲ್ಲ. ಶಾಸಕರು ಕುಂತಾಗ ಅವ್ರು ಒಂದ ಮಾತು ಹೇಳಿದ್ರು, ಅಜ್ಜರ ಜಮಖಂಡಿ ಒಳಗೆ ಚಲೋ ಸೇವೆ ಮಾಡಾಕತ್ತೀರಿ, ಭಾಳ ಖುಷಿ ಆಯ್ತು ನಿಮ್ ನೋಡಿ, ನಿಮ್ಮನ್ನ ಅವು ಬರೀ ಪೇಪರ್ದೊಳಗೆ ನಿಮ್ ನೋಡಾಕತ್ತಿದ್ದೆ, ಇವತ್ತು ಡೈರೆಕ್ಟ್ ಸಿಕ್ಕಿರಿ ಅಂತಂದ್ರೆ. ಅಂದ್ರೆ ನಾ ಇದನ್ನ ಹೇಳುವಂಥ ಉದ್ದೇಶ ಏನಂತಂದ್ರೆ, ಇವತ್ತು ಬೇರೆ ಮತಕ್ಷೇತ್ರ ಬೇರೆ ಜನನು ಸಹಿತ ಇವತ್ತು ಆನಂದ ದೇವರನ್ನ ಓಲೆ ಮಠವನ್ನ ಗುರುತಿಸಾಕತ್ತೈತೆ ಅಂದ್ರೆ ಅದು ಎಲ್ಲ ನಿಮ್ಮೆಲ್ಲರ ಒಂದು ಸೇವೆ ಅಂತಕ್ಕಂಥದ್ದನ್ನ ನಾ ಹೃದಯ ತುಂಬಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಿಮ್ಮಿಂದ ಇವತ್ತು ಒಂದು ವರ್ಷದೊಳಗೆ ಎಲ್ಲ ಹಳ್ಳಿಗಳಿಗೆ ಎಲ್ಲ ಕಡೆ ರೀಚ್ ನೀವೆಲ್ಲರೂ ಸಹಿತ ಮಾಡಿದ್ದೀರ. ಅದಕ್ಕೆ ಮುಂದೆ ಬರುವಂಥ ಕಾರ್ಯಕ್ರಮಗಳಿಗೂ ಸಹಿತ ನಿಮ್ಮೆಲ್ಲರ ಸಹಕಾರ ಇದ್ರೆ ನಾವು ಮಾಡಕತ್ತಿದ್ದು ಎಟ್ಟು ಐವತ್ತು ಪರ್ಸೆಂಟೇಜ್ ಸಕ್ಸಸ್ ಆಗ್ತಿರ್ಬೋದು, ಇನ್ನು ಐವತ್ತು ಪರ್ಸೆಂಟೇಜ್ ಸಕ್ಸಸ್ ಮಾಡುವಂಥ ಒಂದು ಶಕ್ತಿ ಯಾರೆಲ್ಲ ಐತಂದ್ರೆ ಅದು ಎಲ್ಲ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದವ್ರಿಗೆ ಐತೆ ಅಂತ ತಿಳ್ಕೊಂಡು ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರುತ್ತಿಲ್ರಿ.